lifestyle YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತು ತೋರಿಸುತ್ತೆ ಏನೇನು ಅಂತ ನಿಮಗೆ ಹೇಳ್ಕೊಡ್ತೀನಿ. ಫಸ್ಟ್ ನಾವು ತಿಳ್ಕೊಬೇಕಾಗಿರೋದು ನಮ್ಮ ಬೆರಳುಗಳು ಏನೇನು ತತ್ವಗಳನ್ನು ತೋರಿಸ್ತವೆ ಅಂತ. ಫಸ್ಟ್ ನಾವೇನು ಮಾಡ್ಕೋಬೇಕು, ಕಿರುಬೆರಳಿಂದ ಬರ್ತೀನಿ ನಾನು, ಯಾಕಂದರೆ ಬೇರೆ ಬೇರೆ ಬೆರಳುಗಳಿಂದ ಬರ್ಬೋದು, ಆದರೆ ಕಿರುಬೆರಳುಗಳಿಂದ ಬಂದರೆ ನಿಮಗೆ ಅರ್ಥ ಆಗೋಂಗೆ ನಾನು ಹೇಳ್ಕೊಡ್ತೀನಿ. ಫಸ್ಟು ಇದು ಜಲತತ್ವ ಅಂದರೆ ನೀರಿನ ತತ್ವಗಳನ್ನು ತೋರಿಸುತ್ತೆ. ನೀರಿನ ತತ್ವ ಅಂದರೆ ಜಲತತ್ವ. ಜಲತತ್ವ ಇದು ಭೂಮಿ ಒಳಗಡೆ ಇದೆ, ಅದನ್ನು ಫಸ್ಟ್ ಜಲತತ್ವ ಅಂದ್ಕೊಳ್ಳಿ. ಜಲತತ್ವ ಅದರ ಮೇಲಿರೋದು ಭೂಮಿ ಅಂದ್ಕೊಳ್ಳಿ. ನಮ್ಮ ಉಂಗುರದ ಬೆರಳನ್ನು ಭೂಮಿ, ಪೃಥ್ವಿ ತತ್ವನ ತೋರಿಸುತ್ತೆ. ಅದರ ಮೇಲಿರೋದು ಆಕಾಶ ತತ್ವ, ಇದು ನಮ್ಮ ಆಕಾಶನ ತೋರಿಸುತ್ತೆ. ಇದು ವಾಯುತತ್ವ, ಇದು ಗಾಳಿನ ತೋರಿಸುತ್ತೆ. ಗಾಳಿ ತತ್ವ, ವಾಯುತತ್ವ, ವಾತ ಮತ್ತು ಗ್ಯಾಸ್ ಟ್ರಬಲ್ಸು, ಇವಕ್ಕೆಲ್ಲ ಅದು ವಾಯುತತ್ವ ಹೆಚ್ಚು ಕಡಿಮೆ ಆದಾಗ ಇದರಲ್ಲಿ ನಾವು ಇದು ಮಾಡ್ಕೋಬೇಕು. ಇದು ಬಂದು ಆಕಾಶ ತತ್ವ, ಇದು ಅಗ್ನಿತತ್ವ. ಫಸ್ಟ್ ಸಿಗೋದು ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ ಮತ್ತು ಜಲತತ್ವ. ಇವು ನಾವು ತಿಳ್ಕೊಂಡಿರಬೇಕು. ಈಗ ಏನೇನು ಪ್ರಾಬ್ಲಮ್ ಆದರೆ ಏನೇನಾಗುತ್ತೆ, ಇವಾಗ ನಿಮಗೇನೋ ಒಂದು ವಾತಕ್ಕೆ ಸಂಬಂಧಪಟ್ಟ ಇದಾಗಿದ್ದರೆ ಈ ಬೆರಳಿನಿಂದ ನಾವು ಈ ಬೆರಳನ್ನು ಅಗ್ನಿಗೆ ಟಚ್ ಮಾಡೋದ್ರಿಂದ ಇದರಲ್ಲಿ ನಾವು ವಾತ, ವಾಯು ಸಮಸ್ಯೆ ಮತ್ತು ಅಜೀರ್ಣ ಸಮಸ್ಯೆ ಇವುಗಳೆಲ್ಲದಕ್ಕೂ ವಾಯುತತ್ವನ ಇದು ಮಾಡ್ಕೋಬೋದು. ಏನು ಮಾಡಬೇಕು ಅಂತ ಆಮೇಲೆ ಹೇಳ್ತೀನಿ. ಫಸ್ಟು ಇದು ಬಂದು ನಿಮಗೆ ಫಸ್ಟು ಮುದ್ರೆಗಳು ನಾವು ಯಾವುದ್ಯಾವುದಕ್ಕೆ ಇವಾಗ ವಾಯುತತ್ವ ಕಂಟ್ರೋಲಲ್ಲಿರಬೇಕು ಅಂದರೆ ಅಗ್ನಿ ಮತ್ತು ವಾಯುನ, ಅಗ್ನಿ ವಾಯುನ ಎರಡನ್ನ ಜಾಯಿಂಟ್ ಮಾಡಿದಾಗ ಕೆಲವು ಮಕ್ಕಳಿಗೆ, ಮೇಯ್ನ್ ಮಕ್ಕಳಿಗೆ, ಯಾರು ಚಿಕ್ಕ ಮಕ್ಕಳಿರ್ತಾರೆ ಅವರಿಗೆ ಜ್ಞಾಪಕ ಶಕ್ತಿ ಇರಲ್ಲ, ಓದೋದು ಕಡಿಮೆ ಇರುತ್ತೆ, ಜ್ಞಾಪಕ ಶಕ್ತಿನೇ ಇರಲ್ಲ. ಸ್ಕೂಲಲ್ಲಿ ಕೂತ್ಕೊಂಡು ಓದೋದಕ್ಕೂ ಬೇಕಾದರೂ ಕೂಡ ಅವ್ರಿಗೆ ಈ ಮುದ್ರೆನ ಹಾಕ್ಕೊಂಡು ಕೂತ್ಕೊಂಡ್ರೆ ಓದಿನ ಮೇಲೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಮಕ್ಕಳಿಗೆ.
ಜ್ಞಾನ ಮುದ್ರೆ ಹಾಕೊಂಡು ಕೂತ್ಕೊಂಡ್ರೆ, ಆಮೇಲೆ ವಯಸ್ಸಾಗಿರೋರಿಗೆ ಜ್ಞಾಪಕ ಶಕ್ತಿ ಕಡಿಮೆ ಇರುತ್ತೆ, ಅಂಥವ್ರಿಗೆ ಈ ಮುದ್ರೆ ತುಂಬ ಚೆನ್ನಾಗಿ ನಿದ್ರೆ ಹೆಲ್ಪ್ ಆಗುತ್ತೆ. ಜ್ಞಾನ ಮುದ್ರೆ ಇದನ್ನು ಹಾಕ್ಕೊಂಡು ಡೈರೆಕ್ಟಾಗಿ ಕೂತ್ಕೊಂಡು ಧ್ಯಾನ ಥರನೂ ಕೂತ್ಕೋಬೋದು. ಅಥವಾ ನೀವೇನಾದರೂ ಮಕ್ಕಳು ಓದ್ತಾ ಇರಬೇಕಾದ್ರೂ ಒಂದು ಕೈಯಲ್ಲಿ ಇದಕ್ಕೆ ಟೇಪ್ ಹಾಕ್ಬಿಟ್ಟು ನೀವು ಇನ್ನೊಂದು ಕೈಯಲ್ಲಿ ಓದಿಸ್ತಾ ಇದ್ದರೆ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಚೆನ್ನಾಗಿರ್ಲಿಕ್ಕೆ ಈ ಜ್ಞಾನ ಮುದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಇನ್ನು ನಮ್ಮ ಜೀರ್ಣಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತೆ. ನಿದ್ದೆ, ಕ್ವಾಲಿಟಿ ನಿದ್ದೆ ಬರಲಿಕ್ಕೆ ಕೂಡ ನಮಗೆ ಈ ಜ್ಞಾನ ಮುದ್ರೆ ಕೆಲಸಕ್ಕೆ ಬರುತ್ತೆ. ಕ್ವಾಲಿಟಿ ನಿದ್ದೆ, ಇವಾಗ ತುಂಬ ಜನಕ್ಕೆ ನಿದ್ದೆನೇ ಬರ್ತಾರಲ್ಲ, ಅವರು ಸಾಯಂಕಾಲ ಮಲಗಬೇಕಾದ್ರೆ ಒಂದು ಅರ್ಧ ಗಂಟೆ ಮುಂಚೆ ಈ ಮುದ್ರೆನ ಹಾಕ್ಬಿಟ್ಟು, ಇನ್ನೊಂದು ಮುದ್ರೆ ಆಮೇಲೆ ಹೇಳ್ತೀನಿ, ಈ ಮುದ್ರೆನ ಕರೆಕ್ಟಾಗಿ ಒಂದು ಅರ್ಧ ಗಂಟೆ ಹಾಕ್ಬಿಟ್ಟು ನೀವು ಮಲಗಿದ್ರೆ ಚೆನ್ನಾಗಿ ನಿದ್ದೆ ಬರಲಿಕ್ಕೆ ವಯಸ್ಸಾಗಿರೋರಿಗೆಲ್ಲ ತುಂಬ ಅನುಕೂಲ ಮಾಡಿಕೊಡುತ್ತೆ. ಅಷ್ಟೇ ಅಲ್ಲ, ಜ್ಞಾಪಕ ಶಕ್ತಿ, ಜೀರ್ಣಶಕ್ತಿಗೆ ಮತ್ತು ನಿದ್ರಾಹೀನತೆಗೆ, ತಲೆನೋವು ಕೂಡ ಈ ಜ್ಞಾನ ಮುದ್ರೆ ಅಂದರೆ ವಾಯು ಮತ್ತು ಅಗ್ನಿನ ಒಂದು ಮಾಡೋದ್ರಿಂದ ವಾತ ಪ್ರಾಬ್ಲಮ್ಸ್ಗಳು ಕಂಟ್ರೋಲಲ್ಲಿರುತ್ತೆ. ನಮಗೆ ಆಲ್ರೆಡಿ ವಾತ ಬಂದ್ಬಿಟ್ಟಿದೆ, ವಾಯು ಪ್ರಾಬ್ಲಮ್ ಇದೆ, ಗ್ಯಾಸ್ ಟ್ರಬಲ್ ಇದೆ ಅನ್ನೋರು ನಾವೇನು ಮಾಡ್ಬೋದು, ವಾಯುಮುದ್ರೆ ಅಂತ ಬರುತ್ತೆ. ಇದು ವಾಯುಮುದ್ರೆ, ಇದು ಜ್ಞಾನ ಮುದ್ರೆ. ಅದನ್ನೇ ಮಡಚಿದ್ರೆ ಅಗ್ನಿ ಕೆಳಕ್ಕೆ ವಾಯುನ ಹಾಕಿದಾಗ ಇದು ವಾಯುಮುದ್ರೆ ಆಗುತ್ತೆ. ನಿಮ್ಗೇನಾದರೂ ಪ್ರಾಬ್ಲಮ್ಸ್ ಇದ್ದರೆ ಬೇಕಾದರೆ ದಯವಿಟ್ಟು ಮೆಸೇಜ್ ಹಾಕಿ, ನಾನು ಅದರ ಮುದ್ರೆಗಳ ಬಗ್ಗೆ ಕೂಡ ಹೇಳ್ತೀನಿ. ವಾಯುಮುದ್ರೆ ಹಾಕೋಬೋದು. ವಾಯುಮುದ್ರೆ ಹಾಕ್ಕೊಂಡಾಗ ಏನಾಗುತ್ತೆ, ವಾತ ಸಮಸ್ಯೆಗಳು ಎಲ್ಲ ಕಡಿಮೆ ಆಗುತ್ತೆ. ಮೈಕೈ ನೋವಿರೋದು ಅಥವಾ ತುಂಬ ಗ್ಯಾಸ್ ಟ್ರಬಲ್ ಇರೋದು, ಮೈಕೈ ಹಿಡ್ಕೊಳ್ಳೋದು, ಎಲ್ಲಂದರೆ ಅಲ್ಲಿ ಹಿಡ್ಕೊಳ್ತಾ ಇರೋದು, ಅವೆಲ್ಲನೂ ವಾಯುಮುದ್ರೆಯಲ್ಲಿ ತುಂಬ ಚೆನ್ನಾಗಿ ಇದಾಗುತ್ತೆ. ಫಸ್ಟ್ ಏನು ಮಾಡಿದ್ವಿ, ಜ್ಞಾನಮುದ್ರೆ. ಜ್ಞಾನಮುದ್ರಲ್ಲಿ ಇದರಲ್ಲಿ ಇನ್ನೊಂದು ಏನಂದರೆ, ಸದಾ ನಿದ್ದೆಯಲ್ಲಿ ನಿದ್ದೆ ಬರ್ತಾನೇ ಇರುತ್ತೆ ಅನ್ನೋರು ಕೆಲವ್ರಿಗೆ ಯಾವಾಗಲೂ ಮಂಪ್ರಾಗಿರ್ತಾರೆ, ಅಂಥವ್ರಿಗೆ ಕೂಡ ಇದು ನಿದ್ರೆನ ಇದು ಮಾಡಿಕೊಡುತ್ತೆ. ನಿದ್ರೆ ಬರ್ದಿರೋ ಕೂಡ ನೋಡ್ಕೊಳ್ಳುತ್ತೆ. ನಿದ್ರೆ ಬರಲಿಕ್ಕೂ ಕೂಡ ಇದೇ ಸಾಯಂಕಾಲ ಒಂದು ಅರ್ಧ ಗಂಟೆ ಹಾಕಿ ಮಲಗಿದಾಗ ನಿದ್ದೆ ಬರಲಿಕ್ಕೂ ಕೂಡ ಇದು ಮಾಡಿಕೊಡುತ್ತೆ. ಮತ್ತು ಜ್ಞಾಪಕ ಶಕ್ತಿನ ಹೆಚ್ಚು ಮಾಡುತ್ತೆ. ಈಗ ಮಾಡೋಣ ಎರಡನೇ ಮುದ್ರೆ. ಎರಡನೇ ಮುದ್ರೆ ಆಕಾಶ ಮುದ್ರೆ. ಆಕಾಶ ತತ್ವ ಅಂತ ಹೇಳಿದ್ನಲ್ವ, ಏನು ಹೇಳಿದ್ದೆ? ಅಗ್ನಿ ತತ್ವ, ವಾಯುತತ್ವ, ಆಕಾಶ ತತ್ವ, ಭೂಮಿ ತತ್ವ ಮತ್ತು ಜಲತತ್ವ. ಫಸ್ಟ್ ಏನು ಹೇಳಿದ್ದೆ ಅವೆಲ್ಲ ಹೇಳಿದ್ನಲ್ಲ, ಅದನ್ನೇ ಇವಾಗ ಆಕಾಶ ತತ್ವ. ಆಕಾಶ ತತ್ವದಲ್ಲಿ ಏನೇನಪ್ಪ ಅಂತಾರೆ, ತಲೆನೋವು, ತಲೆ ಸುತ್ತು ಅಂದರೆ ಶೂನ್ಯ. ಆಕಾಶ ಅಂದರೆ ಶೂನ್ಯ, ಶೂನ್ಯದಲ್ಲಿರುವಂತಹ ಪ್ರಾಬ್ಲಮ್ಸು. ಆಕಾಶ ತತ್ವ ನಮ್ಮ ಬಾಡಿಲಿ ಕಡಿಮೆ ಆದಾಗ ಏನಾಗುತ್ತೆ, ತಲೆ ಸುತ್ತು ಬರುತ್ತೆ, ತಲೆ ಸುತ್ತು ಮತ್ತು ವರ್ಟಿಗೋ ಪ್ರಾಬ್ಲಮ್ ಇರೋರಿಗೆ, ತಲೆನೋವು ಇರೋರು ಕೂಡ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಆಕಾಶ ತತ್ವನ ತೋರಿಸುತ್ತೆ. ಇದನ್ನು ಮಾಡ್ತಾ ಇರೋದ್ರಿಂದ ನಮಗೆ ತಲೆ ಸುತ್ತು ಬರೋದು, ತಲೆನೋವು ಬರೋದು ಕಡಿಮೆ ಆಗಲಿಕ್ಕೆ ಮತ್ತು ಹಾರ್ಟ್ ಸಂಬಂಧಿತ ಪ್ರಾಬ್ಲಮ್ಸ್ ಕೂಡ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಆಕಾಶ ತತ್ವ. ನೆಕ್ಸ್ಟು ಪೃಥ್ವಿ ತತ್ವ. ಪೃಥ್ವಿ ತತ್ವ ಏನು? ಭೂಮಿ ತತ್ವ. ಇದು ಭೂಮಿ ತತ್ವದಲ್ಲಿ ಇದು ನಮಗೇನು ಮಾಡುತ್ತೆ, ನಮ್ಮ ವೆಯ್ಟ್ ಮೇಂಟೈನ್ ಮಾಡಲಿಕ್ಕೆ, ಕೂದಲಿನ ಸಮಸ್ಯೆಗಳು, ಕೂದಲು ಉದುರದಿರ ಇರೋಕ್ಕೆ ಮತ್ತು ಕೂದಲು ಬೆಳೆಯೋದಕ್ಕೆ, ಅಂದರೆ ವಯಸ್ಸಾಗಿರೋರಿಗಾದರೆ ಹಾಗಲ್ಲ, ಚಿಕ್ಕ ಮಕ್ಕಳಲ್ಲೇ ನೆರೆ ಕೂದಲು ಬರ್ತಾ ಇರೋರಿಗೆ ಮತ್ತು ಕೂದಲು ಉದುರ್ತಾ ಇರೋರಿಗೆ ಈ ಭೂಮಿ ತತ್ವ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನು ನಾವು ಈ ಥರ ಹಾಕ್ಕೊಂಡು ಕೂತ್ಕೊಂಡಾಗ ಮತ್ತು ನಿದ್ದೆ ಚೆನ್ನಾಗಿ ಬರಲಿಕ್ಕೆ ಕೂಡ ಇದು ಕೂಡ ಅನುಕೂಲ ಮಾಡಿಕೊಡುತ್ತೆ. ಇದನ್ನು ಮತ್ತು ಇದನ್ನು ಎರಡನ್ನ ಸೇರಿಸಿ ನಾವು ಮಾಡಬೇಕಾಗತ್ತೆ. ಪ್ರಾಣಮುದ್ರೆ ಅದು ಆಮೇಲೆ ಹೇಳ್ತೀನಿ. ಇದು ಮಾಡೋದ್ರಿಂದ ಭೂಮಿ ತತ್ವ ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ. ಅಗ್ನಿ ಜೊತೆಯಲ್ಲಿ ಭೂಮಿ ತತ್ವವನ್ನು ಸೇರಿಸಿದಾಗ ಇದು ಅದೇ ಥರ ಜ್ವರದಲ್ಲಿ ನಿಮಗೇನಾದರೂ ಜ್ವರ ಬಂದಿದ್ದರೆ, ಯಾವಾಗಾದರೂ ಸರಿ ಜ್ವರ ಬರ್ಬೋದು, ಪ್ಲಾಸ್ಟರ್ ಹಾಕ್ಕೊಳ್ಳಿ. ಪ್ಲಾಸ್ಟರ್ ಹಾಕ್ಕೊಂಡು ಈ ಥರ ಕೂತ್ಕೊಳ್ಳಿ. ಜ್ವರ ನಿಲ್ಲೋವರೆಗೂ ಆ ಪ್ಲಾಸ್ಟರ್ ತೆಗಿಬೇಡಿ, 100% ಜ್ವರ ನಿಂತೋಗುತ್ತೆ ಈ ಪೃಥ್ವಿ ಮುದ್ರೆಯಲ್ಲಿ. ಇನ್ನು ಮುದ್ರೆಗಳ ಬಗ್ಗೆ ಆಮೇಲೆ ಹೇಳ್ತೀನಿ ನಿಮಗೆ. ಇದು ಜಲಮುದ್ರೆ. ಇದು ನೀರಿನ ಅಂಶ ಬಾಡಿಲಿ ಕರೆಕ್ಟಾಗಿ ಮೇಂಟೈನ್ ಮಾಡಲಿಕ್ಕೆ ಜಲಮುದ್ರೆನ ನಾವು ಜಲಮುದ್ರೆ ಹಾಕೋಬೋದು. ಇದನ್ನು ಈ ಥರ ಹಾಕ್ಕೊಂಡು ಕೂತ್ಕೊಂಡಾಗ ಇದು ನಮ್ಮ ಬಾಡಿಲಿರುವಂಥ ನೀರನ್ನು ಕಂಟ್ರೋಲ್ ಮಾಡಲಿಕ್ಕೆ ಜಲಮುದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಕೆಲವರಿಗೆ ಚಿಕ್ಕ ಮಕ್ಕಳು, ಮೇಯ್ನ್ ಚಿಕ್ಕ ಮಕ್ಕಳು ಏನು ಮಾಡ್ತಾ ಇರ್ತಾರೆ, ಬೆಡ್ಡಲ್ಲಿ ಯೂರಿನ್ ಪಾಸ್ ಮಾಡ್ತಾ ಇರ್ತಾರೆ ನಿದ್ದೆಯಲ್ಲಿ. ಅಂಥವ್ರಿಗೆ ಏನು ಮಾಡಬೇಕು, ಜಲೋದರ ನಾಶಕ ಮುದ್ರೆ ಅಂತ ಬರುತ್ತೆ. ಅಂದರೆ ಈ ಮುದ್ರೆನ ನೀರನ್ನು ಎತ್ಕೊಂಡೋಗಿ ಅಗ್ನಿ ಕೆಳಗಿಟ್ಬಿಟ್ಟು, ಅಗ್ನಿ ಬುಡಕ್ಕೆ ಅಂದರೆ ನಮ್ಮ ಹೆಬ್ಬೆರಳನ್ನ ತುದಿಗಿಟ್ಬಿಟ್ಟು ಒಂದು ಪ್ಲಾಸ್ಟರ್ ಹಾಕಿ ಮಲಗಿಸ್ತಾ ಬನ್ನಿ. ಇದು ನಮಗೆ ಮಕ್ಕಳಿಗೆ ಯೂರಿನ್ ಪಾಸ್ ಮಾಡದಿರ ಇರ್ತಾರೆ, ಯಾರಿಗಾದರೆ ಕಂಟ್ರೋಲ್ ಇರಲ್ಲ ಯೂರಿನ್ನು ಅಂಥವ್ರಿಗೆ, ಮತ್ತು ಎಲ್ಲ ನೀವು ಟ್ರಾವೆಲ್ ಮಾಡ್ತಾ ಇರ್ತೀರ ಅಂಥ ಟೈಮಲ್ಲಿ ಬಸ್ಸಲ್ಲಿ ಅರ್ಜೆಂಟ್ ಆಗ್ಬಿಡ್ತು ಅಂದರೆ ಇದನ್ನು ಮಾಡ್ಕೊಂಡು ಕೂತ್ಕೊಳ್ಳೋದ್ರಿಂದ ಸ್ವಲ್ಪ ಹೊತ್ತು ನಾವು ತಡಿಬಹುದು. ಮಕ್ಕಳು ಯೂರಿನ್ ಜಾಸ್ತಿ ಮಾಡ್ತಾರೋ ಮಕ್ಕಳಿಗೆ ಮತ್ತು ವಯಸ್ಸಾಗಿರೋರಿಗೆ ಎಲ್ರಿಗೂ ಈ ಜಲೋದರ ನಾಶಕ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ಏನೇ ಮಾಡಿದ್ರೂ ಎಲ್ಲ ಮೇಲಕ್ಕಿಟ್ಕೊಂಡೇ ಮಾಡಬೇಕಾಗತ್ತೆ. ಈಗ ಮೇಲೆ ಇದು ಮಾಡಿ ತೋರಿಸಿದ್ದೆ. ಈಗ ಅದನ್ನು ಮಡಚಿದ್ರೆ ಏನಾಗುತ್ತೆ ಅಂತ ವರುಣ ಮುದ್ರೆಯಿಂದ ಇದು ಮಾಡೋಣ.
ಈಗ ಇದನ್ನು ಎರಡೆರಡು ಬೆರಳುಗಳನ್ನು ಯೂಸ್ ಮಾಡಿ ಮಾಡೋವಂಥ ಮುದ್ರೆಗಳು ಹೇಳ್ತೀನಿ ನೋಡಿ. BP, high BP ಇರೋರಿಗೆ ಇದು ತುಂಬ ಒಳ್ಳೆ ಮುದ್ರೆ. ಹೈ BP ನಿಮ್ಗೆ ಏನಾದರೂ ಇದೆ ಅಂದರೆ ವಾಯು ಮತ್ತು ಆಕಾಶ ಈ ಥರ ಇಟ್ಟು ವ್ಯಾನ ಮುದ್ರೆ ಇದನ್ನು ಮೇಲಕ್ಕಿಟ್ಟು ನೀವು ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಂಡಾಗ ಸೈಲೆಂಟಾಗಿ ಕೂತ್ಕೊಳ್ಬೋದು, ಅಥವಾ ನೀವು TV ನೋಡ್ತಾ ಇದ್ರೂ ಪರವಾಗಿಲ್ಲ, ಆದರೆ ಈ ಧ್ಯಾನ ಸ್ಥಿತಿಯಲ್ಲೇ ತುಂಬ ಒಳ್ಳೆಯದು. ಹಾಕ್ಬಿಟ್ಟು ಇದರ ಕಡೆನೇ ಗಮನ ಕೊಡ್ತಾ ಇದ್ದರೆ BP ಕಂಟ್ರೋಲಿಗೆ ಬರುತ್ತೆ. ಇಮಿಡಿಯೇಟ್ BP control ಮಾಡಲಿಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ವ್ಯಾನ ಮುದ್ರೆ. ಇದನ್ನು ಹೇಗೆ ಮಾಡಬೇಕು ಅಂದರೆ ಹೆಬ್ಬೆರಳು ತುದಿ ಮತ್ತು ತೋಳ್ಬೆರಳನ್ನು ಮತ್ತು ಮಧ್ಯದ ಬೆರಳನ್ನು ಎರಡನ್ನು ಸೇರಿಸ್ಬೇಕು. ಸೇರಿಸಿದಾಗ ಇದೇನಾಗುತ್ತೆ, ವಾಯು ಅಥವಾ ಆಕಾಶ ಮತ್ತು ವಾಯು ಅಗ್ನಿಗೆ ಇದಾಗಿ BP control ಮಾಡಲಿಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಇದರ ಹೃದಯದ ಮೇಲೂ ಕೂಡ, ಅಂದರೆ ನಮ್ಮ ಹೃದಯದ ಕೂಡ ಆರೋಗ್ಯಕ್ಕೆ ಚೆನ್ನಾಗಿ ಇಲ್ಲಿ ಕೆಲಸ ಮಾಡುತ್ತೆ. ವಾತ ಪ್ರಕೋಪದಿಂದ ಬರುವಂಥ ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ ಇವೆಲ್ಲ ಕೂಡ ಇದರಲ್ಲಿ ಕೂಡ ಕಡಿಮೆ ಆಗಲಿಕ್ಕೆ ಚೆನ್ನಾಗಿ ಇದಾಗುತ್ತೆ. ಬಿಸಿಲಲ್ಲಿ ಹೋಗಿ ಬಂದು ಸುಸ್ತಾದಾಗ ಕೂಡ ಈ ಮುದ್ರೆ ಚೆನ್ನಾಗಿ ಕೆಲಸ ಮಾಡುತ್ತೆ, ಹೆಲ್ಪ್ ಆಗುತ್ತೆ. ಇನ್ನೊಂದು ಇದಾದಮೇಲೆ ಏನು ಮಾಡ್ಬೋದು, ನೆಕ್ಸ್ಟು ಆಕಾಶ ಮತ್ತು ಪೃಥ್ವಿ ಮುದ್ರೆ. ಇದು ತುಂಬ ಜನಕ್ಕೆ ಹೆಲ್ಪ್ ಆಗುವಂಥ ಮುದ್ರೆ. ಇದು ಯಾರ್ಯಾರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಶುಗರ್ ಪೇಷಂಟ್ಸ್ಗೆ. ಇದನ್ನೇನಂತಾರೆ, ವಾಯು ಅಪಾನ ಮುದ್ರೆ ಅಂತಾರೆ. ಇದು ಯಾರು ಹಾಕ್ಕೊಳ್ತಾರೆ ಅವರಿಗೆ ಶುಗರ್ ಪ್ರಾಬ್ಲಮ್ಸ್ ಇಲ್ದಿರ ಇರುತ್ತೆ, ಶುಗರ್ ಡಯಾಬಿಟಿಕ್ ಬರ್ದಿರ ಇರಲಿಕ್ಕೆ ಈ ಅಪಾನ ಮುದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಎಲಿಮಿನೇಷನ್, ಏನಾದರೂ ಕೆಟ್ಟದ್ದು ಬಾಡಿಯಲ್ಲಿದ್ದರೆ ಅವೆಲ್ಲ ಎಲಿಮಿನೇಟ್ ಮಾಡಲಿಕ್ಕೆ ಕೂಡ ಅಪಾನ ಮುದ್ರೆ ನಮಗೆ ತುಂಬ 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 ಹೆಲ್ಪ್ ಆಗುತ್ತೆ. ಹೊಟ್ಟೆ ಉಬ್ಬರಿಸಿದ್ರೆ, ಹೊಟ್ಟೆ ನೋವಿದ್ದರೂ ಕೂಡ ಇದು ಹೆಲ್ಪ್ ಆಗುತ್ತೆ. ಇದು ಇನ್ನೊಂದೇನೆಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗಲಿಕ್ಕೆ ಕೂಡ ಅಪಾನ ಮುದ್ರೆ ಹೆಲ್ಪ್ ಆಗುತ್ತೆ. ಬೆವರು, ತುಂಬ ಬೆವರು ಬರೋದನ್ನು ಕೂಡ ಇದು ಸರಿ ಮಾಡುತ್ತೆ.
ಹಲ್ಲು ನೋವಿದ್ದರೂ ಕೂಡ, ಹಲ್ಲು ನೋವು ಒಸಡು ಪ್ರಾಬ್ಲಮ್ ಇದ್ದರೂ ಕೂಡ ಈ ಅಪಾನ ಮುದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮಧುಮೇಹ ಕಾಯಿಲೆಯನ್ನಂತೂ ತುಂಬಾ ಇದು ಸರಿಪಡಿಸಲಿಕ್ಕೆ ತುಂಬ ಅನುಕೂಲ ಮಾಡುವಂತಹ ಮುದ್ರೆ. ಈಗ ಏನು ಮಾಡೋಣ, ಲಾಸ್ಟ್ ಅಂತ ಇವಾಗ ಇವತ್ತಕ್ಕೆ ಇದು ಲಾಸ್ಟ್ ಅಂತ ಮುದ್ರೆ ಮಾಡ್ತೀನಿ. ಇವತ್ತಿನ ಇದ್ರ ಈ ಬೆರಳಲ್ಲಿ ಮಾಡುವಂಥ ಲಾಸ್ಟ್ ಮುದ್ರೆ ಈ ಇದೆರಡು ಆಯಿತು. ಈಗ ಲಾಸ್ಟ್ ಎರಡು ಬೆರಳನ್ನು ಸೇರಿಸಿದ್ರೆ ಉಂಗುರದ ಬೆರಳು ಮತ್ತು ಕಿರು ಬೆರಳನ ತುದಿನ ಸೇರಿಸಿದ್ರೆ ಇದೇನಾಗತ್ತೆ, ಪ್ರಾಣ ಮುದ್ರೆ ಆಗತ್ತೆ. ಇದು ಪ್ರಾಣ ಮುದ್ರೆ ಆಗತ್ತೆ. ಇವೆರಡು ಸೇರಿಸಿದ್ರೆ ಪ್ರಾಣ ಮುದ್ರೆ. ಇದು ಏನಪ್ಪ ಅಂದರೆ ನೀವು ಯಾವುದೇ ಮುದ್ರೆಗಳು ಮಾಡಿರಲಿ, ಇವಾಗ ನಾನು ಜ್ಞಾನ ಮುದ್ರೆ ನಾನೇನು ಹೇಳಿದೆ ಆವಾಗಲೇ, ನಿದ್ದೆ ಮಾಡೋಕ್ಕೆ ಮುಂಚೆ ಅರ್ಧ ಗಂಟೆ ಅಥವಾ 20 ನಿಮಿಷ ನೀವು ಜ್ಞಾನ ಮುದ್ರೆ ಮಾಡಿದ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ. ಅಂದರೆ ಆ ಚೆನ್ನಾಗಿ ಜೀರ್ಣ ಆಗಿ ಪಚನ ಆಗಿ ನಿದ್ದೆ ಬರಲಿಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ. ಕೂತ್ಕೊಂಡು ಸ್ವಲ್ಪ ಹೊತ್ತು 20 ನಿಮಿಷನ ಅರ್ಧ ಗಂಟೆನ ನೀವು ಜ್ಞಾನ ಮುದ್ರೆಯಲ್ಲಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಧ್ಯಾನಕ್ಕಾದರೂ ಕೂತ್ಕೋಬೋದು. ಕೂತ್ಕೊಂಡಾಗ ಲೈಟ್ ಆಫ್ ಮಾಡಿಬಿಡಿ. ಲೈಟ್ ಆಫ್ ಮಾಡಿಟ್ಟು ಕೂತ್ಕೊಂಡು ಮಾಡಿ, ಆಮೇಲೆ 10 ಮಿನಿಟ್ಸ್ 10ರಿಂದ 15 ನಿಮಿಷಗಳ ಕಾಲ ಪ್ರಾಣ ಮುದ್ರೆ ಮಾಡಿದರೆ ನಿಮಗೆ ನಿದ್ದೆ ಬರೋದು ಗೊತ್ತಾಗಲ್ಲ, ಬೆಳಗ್ಗೆ ಎಚ್ಚರ ಆಗೋದು ಗೊತ್ತಾಗಲ್ಲ. ಅಂದರೆ ಅಷ್ಟು ಚೆನ್ನಾಗಿ ನಿದ್ರೆ ಬರಲಿಕ್ಕೆ ಯಾರಿಗೆ ನಿದ್ರಾಹೀನತೆಯಿಂದ ಬಾಧೆ ಪಡ್ತಾ ಇರ್ತಾರೋ ಅವರಿಗೆ ತುಂಬ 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 ಒಳ್ಳೆಯ ಮುದ್ರೆ ಅಂದರೆ ಇದು ಜ್ಞಾನ ಮುದ್ರೆ. ಮತ್ತು ಅರ್ಧ ಗಂಟೆ ನೈಟ್ ಮಲಗಬೇಕಾದ್ರೆ ಅರ್ಧ ಗಂಟೆ ಮಾಡಿ 10 ನಿಮಿಷ ಇದು ಮಾಡಿ ಮಲಗಿದ್ರೆ ನಿಮಗೆ ನಿದ್ದೆ ಚೆನ್ನಾಗಿ ಬರೋಕ್ಕೆ ಇದಾಗುತ್ತೆ. ಮತ್ತು ಶಾರೀರಿಕವಾಗಿ ಸದೃಢವಾಗಿರಬೇಕು ಅಂದ್ರೂ, ಮಾನಸಿಕವಾಗಿ ಸದೃಢವಾಗಿರಬೇಕು ಅಂದರೂ ಕೂಡ ಈ ಮುದ್ರೆ ಪ್ರಾಣ ಮುದ್ರೆ ನಮಗೆ ಅನುಕೂಲ ಮಾಡಿಕೊಡುತ್ತೆ. ಈಗ ಏನೋ ಕೆಲಸ ಮಾಡಿ ತುಂಬ ದಣಿವಾಗಿರುತ್ತೆ, ಅಂದರೆ ಸುಸ್ತಾಗಿದ್ದಾಗಲೂ ಕೂಡ ಈ ಮುದ್ರೆ ಹಾಕ್ಕೊಂಡು ನೀವು ಒಂದು 10 ನಿಮಿಷಗಳ ಕಾಲ ಕೂತ್ಕೊಂಡ್ರೆ ನಮಗೆ ಆ ದಣಿವನ್ನು ನೀಗಿಸುವ ಶಕ್ತಿ ಈ ಮುದ್ರೆಯಿಂದ ಬರುತ್ತೆ. ಮತ್ತು ರೋಗ ನಿರೋಧಕ ಶಕ್ತಿ ತುಂಬ ಹೆಚ್ಚಾಗಲಿಕ್ಕೆ ಈ ಮುದ್ರೆ ಹೆಲ್ಪ್ ಆಗುತ್ತೆ. ಅನಾರೋಗ್ಯದಿಂದ ಬಾಧೆ ಪಡ್ತಾ ಇರೋರಿಗೆ ಯಾವುದೇ ಮುದ್ರೆಗಳು ಹಾಕಿದ ಮೇಲೆ ಇದನ್ನು 10 ನಿಮಿಷ ಹಾಕ್ತಾ ಬಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲಿಕ್ಕೆ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಬಾಡಿಯಲ್ಲಿ ಎಲ್ಲ ಇರೋಂಥ ವಿಟಮಿನ್ಗಳನ್ನು ಕೊರತೆನ ನೀಗಿಸ್ಲಿಕ್ಕೆ ಕೂಡ ಈ ಮುದ್ರೆ ಕೆಲಸ ಮಾಡುತ್ತೆ. ಕಣ್ಣಿನ ಪ್ರಾಬ್ಲಮ್ಸು ಇವೆಲ್ಲದಕ್ಕೂ ವರುಣ ಮುದ್ರೆ ಜೊತೆಗೆ ವರುಣ ಮತ್ತು ಪೃಥ್ವಿ ಎರಡನ್ನು ಸೇರಿಸಿ ಮಾಡೋದ್ರಿಂದ ಪ್ರಾಣ ಮುದ್ರೆ ಆಗುತ್ತೆ. ಇದು ಮಾಡೋದ್ರಿಂದ ನಮ್ಮ ವಿಟಮಿನ್ಗಳ ಕೊರತೆಯನ್ನು ಕೂಡ ನೀಗಿಸುತ್ತೆ.
ವಿಟಮಿನ್ಗಳ ಕೊರತೆಯನ್ನು ಕೂಡ ನೀಗಿಸಲಿಕ್ಕೆ ಈ ಪ್ರಾಣಮುದ್ರೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವತ್ತು ಇಷ್ಟು ಹೇಳಿ ನನ್ನ ಲೈವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು Niranjan Healthy lifestyles ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ ಅಲ್ಲ, ನೆಕ್ಸ್ಟ್ ನಾಳೆಯಿಂದ ಇನ್ನೂ ಬೇರೆ ಬೇರೆ ಮುದ್ರೆಗಳು, ಬೇರೆ ಬೇರೆ ಕಾಯಿಲೆಗಳಿಗೆ ನೀವು ಯಾರಿಗಾದರೂ ಬೇಕಾದರೆ ಈಗಲೂ ಇದು ಮಾಡಿ. ನಾನು ನಿಮಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಒಂದು ಮುದ್ರೆಗಳ ಬಗ್ಗೆ ನಾನು ಹೇಳ್ಕೊಡ್ತೀನಿ. ನಿಮಗೇನೇ ಪ್ರಾಬ್ಲಮ್ ಇರಲಿ, ಸಕ್ಕರೆ ಕಾಯಿಲೆ ಇದೆಯಾ, ಮತ್ತು BP ಇದೆಯಾ, ಮತ್ತು ಕಿಡ್ನಿ ಪ್ರಾಬ್ಲಮ್ ಇದೆಯಾ, ಕಿಡ್ನಿಗೇನು, ಎಲ್ಲ ಮುದ್ರೆಗಳು ನಿಮಗೆ ಹೇಳ್ಕೊಡ್ಲಿಕ್ಕೆ ನಾನು ಅನುಕೂಲ ಮಾಡಿಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಾಗ. ಈಗ ಇನ್ನೊಂದೇ ಹೇಳ್ತೀನಿ, ನಾವು ಡೈಲಿ ತಪ್ಪದಿರ ಮಾಡಬೇಕಾಗಿರುವಂತಹ ಕೆಲವು ಮುದ್ರೆಗಳನ್ನು ನಾನು ಹೇಳ್ತೀನಿ. ಆ ಮುದ್ರೆಗಳು ನೀವು ಡೈಲಿ ಮಾಡ್ತಾ ಬರಬೇಕು. ಏನೇನಪ್ಪ ಅಂದರೆ, ಫಸ್ಟ್ ಮಾಡಬೇಕು 10ರಿಂದ 15 ನಿಮಿಷ ಡೈಲಿ ನೀವು ಮಾಡ್ತಾ ಬಂದರೆ ನಿಮ್ಮ ಕಾಯಿಲೆಗಳೇ ಬರ್ದಿರ ಇರುತ್ತೆ. ಒಂದು ಜ್ಞಾನ ಮುದ್ರೆ 10ರಿಂದ 15 ನಿಮಿಷ. ನಿಮಗೆ ಬೆಳಗ್ಗೆ ಎದ್ದಾಗ ಪೂಜೆ ಮಾಡ್ತಾ ಇರ್ತೀರ, ಧ್ಯಾನ ಮಾಡ್ತಾ ಇರ್ತೀರಲ್ವ, ದೇವಸ್ಥಾನದ ಮುಂದೆ ದೇವ್ರ ಗುಡಿ ಮುಂದೆ ಕೂತ್ಕೊಂಡು, ದೇವಸ್ಥಾನ ಫೋಟೋ ಮುಂದೆ ಕೂತ್ಕೊಂಡು ಜ್ಞಾನ ಮುದ್ರೆನ 10ರಿಂದ 15 ನಿಮಿಷ ಮಾಡಿ. ನೆಕ್ಸ್ಟ್ ಮಾಡಿ ಪೃಥ್ವಿ ಮುದ್ರೆ. ಪೃಥ್ವಿ ಮುದ್ರೆ ಮಾಡೋದ್ರಿಂದ ರಕ್ತ ಸಂಚಲನೆ ಚೆನ್ನಾಗಿ ಆಗ್ತಾ ಇರುತ್ತೆ, ಮತ್ತು ಮನಸ್ಸು ಉತ್ಸಾಹ ಭರಿತವಾಗಿರುತ್ತೆ, ಚುರುಕಾಗಿರಲಿಕ್ಕೆ ಪೃಥ್ವಿ ಮುದ್ರೆ ಮಾಡುತ್ತೆ. ಡೈಲಿ ಮಾಡಬೇಕಾಗಿರೋ ಮುದ್ರೆಗಳು ಹೇಳ್ತಾ ಇದ್ದೀನಿ. ಫಸ್ಟ್ ಮಾಡಬೇಕು ಜ್ಞಾನ ಮುದ್ರೆ, ಎರಡನೇದು ಮಾಡಬೇಕು ಪೃಥ್ವಿ ಮುದ್ರೆ, ಮೂರನೇದು ಮಾಡಬೇಕು ಅಪಾನ ಮುದ್ರೆ. ಅಪಾನ ಮುದ್ರೆನ ಡೈಲಿ ಒಂದು 10ರಿಂದ 15 ನಿಮಿಷಗಳ ಕಾಲ ನೀವು ಟೈಮ್ ಸಿಕ್ಕಿದಾಗ ಮಾಡಿ, ಒಂದೇ ಸರಿ ಮಾಡಬೇಕಾಗಿಲ್ಲ. ಜ್ಞಾನ ಮುದ್ರೆ ಮತ್ತು ಪೃಥ್ವಿ ಮುದ್ರೆ, ಮೂರನೇದು ಅಪಾನ ಮುದ್ರೆ, ನಾಲ್ಕನೇದು ಪ್ರಾಣಮುದ್ರೆ. ಪ್ರಾಣಮುದ್ರೆಯನ್ನು ಕೂಡ ಇದು ವಿಟಮಿನ್ಗಳ ಕೊರತೆಯನ್ನು ನೀಗಿಸುತ್ತೆ, ನಮ್ಮ ಶಕ್ತಿ ಹೆಚ್ಚಾಗಲು ಕೂಡ ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರಾಣಮುದ್ರೆಯನ್ನು ಕೂಡ ಡೈಲಿ 10ರಿಂದ 15 ನಿಮಿಷ ಮಾಡಬೇಕಾಗತ್ತೆ. ಇನ್ನೊಂದು ವಾಯುಮುದ್ರೆ. ವಾಯುಮುದ್ರೆ ಕೂಡ ಅಷ್ಟೇ, ಇದು ನಮ್ಮ ವಾಯು ಪ್ರಕೋಪಗಳನ್ನು ಎಲ್ಲ ಇದು ಮಾಡಿ ತುಂಬ ಚೆನ್ನಾಗಿ ಜೀರ್ಣಶಕ್ತಿನ ಹೆಚ್ಚು ಮಾಡೋದಕ್ಕೆ. ಮತ್ತು ಇದಾದ ಊಟ ಆದ ತಕ್ಷಣ ನಾವು ವಜ್ರಾಸನದಲ್ಲಿ ಕೂತ್ಕೊಂಡು, ಇದು ಊಟ ಆದಮೇಲೆ ಮಾಡಿ, ಊಟ ಆದ ತಕ್ಷಣ ವಜ್ರಾಸನದಲ್ಲಿ ಕೂತ್ಕೊಂಡು ನೀವು ಇದನ್ನು 10ರಿಂದ 15, 5ರಿಂದ 10 ನಿಮಿಷ ಮಾಡೋದ್ರಿಂದ ನಮಗೆ ಊಟ ಜೀರ್ಣ ಪಚನ ಆಗಿ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇಷ್ಟು ನಾವು ಮಾಡಬೇಕಾಗಿರೋಂತಹ ಡೈಲಿ ಮಾಡಬೇಕಾಗಿರುವಂತಹ ಆಸನಗಳು. ಇವತ್ತಕ್ಕೆ ಈ ಲೈವ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಮತ್ತೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ನಾಳೆಯಿಂದ ಲೈವ್ಗೂ ಬರ್ತಾ ಇರ್ತೀನಿ. ಹಾಗೆ ನನ್ನ ವೀಡಿಯೋಗಳು ಎಲ್ಲ ಅಪ್ಲೋಡ್ ಆಗಿದೆ ಯೋಗ ಮತ್ತು ಇದರಲ್ಲಿ Niranjan healthy lifestyle subscribe ಮಾಡ್ಕೊಳ್ಳಿ, ನಿಮಗೆ ಶೇರ್ ಮಾಡಿ. ನಿಮ್ಮ ಒಂದೊಂದು ಮೆಸೇಜ್ ಕೂಡ ನನಗೆ ಇದಾಗತ್ತೆ, ನಿಮಗೆ ಹೆಲ್ಪ್ ಮಾಡಲಿಕ್ಕೆ, ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿಕ್ಕೆ ಕೂಡ. ನೀವು ಏನೇ ಡೌಟ್ಸ್ ಇದ್ದರೂ ಕೂಡ ಮೆಸೇಜಲ್ಲಿ ಕೇಳಿ, ನಾನು ಮೆಸೇಜಲ್ಲಿ ನಿಮಗೆ ಮತ್ತೆ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಲೈವ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.